Hi friends, welcome back to Greeshma's YouTube channel.
Back to YouTube channel.
<laughs> ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಮನೇಲಿ ಒಂದು ಮಗು ಇರಬೇಕು, ಮುಖದ ಮೇಲೆ ನಗು ಇರಬೇಕು, ನಗ್ತಾರಿ ನಗಿಸ್ತಾರಿ ಅಂತ ಹೇಳ್ತಾ ಇವತ್ತಿನ Vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಮ್ಮಮ್ಮ ಸೊಪ್ಪೆಲ್ಲ ಹೆಚ್ಕೋತಾ ಇದ್ದಾರೆ. ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹೆಚ್ಕೊತಾರಂತೆ ಅಲ್ಲಿಗೆ ತೊಗೊಂಡೋಗೋಕ್ಕೆ. ಮತ್ತು
ಸೊಪ್ಪು ತೊಗೊಂಡೋಗಲ್ಲ, ಸೊಪ್ಪಿನ ಸಾಂಬಾರು ಮಾಡ್ಕೊಂಡು ತೊಗೊಂಡೋಗ್ತೀವಿ. ಸಾಮಾನ್ಯವಾಗಿ ನಾವು ಶೂಟಿಂಗ್ ಹೋಗುವಾಗ ಸಾಂಬಾರು, ಸಾರು, ಪಲ್ಯ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಚಪಾತಿ ಮತ್ತು ರೈಸ್ನ ಅಲ್ಲೇ ತೊಗೋತೀವಿ.
ಹ್ಞೂ ನೋಡಿ, ಇವನಿಗೆ ಎಕ್ಸಾಮ್ ಇದೆ, ಓದ್ತಾ ಕೂತಿದ್ದಾನೆ. ಯಾವ ಎಕ್ಸಾಮ್ ಅಪ್ಪ ನಾಳೆ?
ಇಂಗ್ಲೀಷ್.
ಓಕೆ, ಸೊ ಇವನು ರೀ ಎಕ್ಸಾಮ್ ಬರೀತಾ ಇದ್ದಾನೆ ಅಲ್ವಾ?
ಎಸ್.
ಫೈನಲಿ ನಾವೆಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೊರಡಬೇಕು. ಸೊ ನೀಟ್ ಓಲಾ.
ಓಲಾ ಬುಕ್ ಮಾಡ್ಕೋಬೇಕು. ಸೊ ನಾವು ಕುಂಬಳಗೋಡಿಂದ ಹೊರಡ್ತಾ ಇದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಇವತ್ತು.
ಹೌದು, bus bus bus. Yes guys, ಇವಾಗ ನಾವು ಹೊರಟಿದ್ದೀವಿ ನೋಡಿ, ಈಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಇಳ್ಕೊಂತೀವಿ.
ಬಸ್ ಹತ್ಬೇಕು ನೋಡಿ, ಇದೆ ನಮ್ಮ ಕ್ರಿಕೆಟ್ ಕ್ರಿಕೆಟ್ ಗ್ರೌಂಡ್.
ನಾನೇ ಕಟ್ಸಿರೋದು, ನಾನೇ ಕಟ್ಸಿರುವಂತ ಒಂದು ಕ್ರಿಕೆಟ್ ಗ್ರೌಂಡ್ ಇದು.
ಎಲ್ಲ
ರಾಮನಗರ ಬಿಟ್ಟು ಇನ್ನು ಒಂದ್ ಹತ್ತು ನಿಮಿಷ ಆಗಿದೆ. ಸೊ ಈಗ ನಾವು ಚನ್ನಪಟ್ಟಣಗೆ ಹೋಗ್ತಾ ಇದೀವಿ. We are on the way. ನಾವು ಚನ್ನಪಟ್ಟಣಗೆ ಹೋಗಿ ರೀಚ್ ಆಗಿದ ತಕ್ಷಣ ಅವ್ರು ಅಲ್ಲಿಗೆ ಚನ್ನಪಟ್ಟಣಗೆ ಗಾಡಿ ಕಳಿಸ್ತಾರೆ. ಅಲ್ಲಿಂದ ಹತ್ಕೊಂಡು ಝೀ ಅಂತ ಹೋಗ್ಬಿಡ್ಬೋದು ಇದು ನಮ್ಮ ಲೊಕೇಶನ್ಗೆ.
ಲೊಕೇಶನ್ಗೆ ಹೋಗ್ತೀವಿ.
ಬಟ್ ಇವತ್ತು ಬೈಸ್ಕೊಂಡ್ವಿ ಫ್ರೆಂಡ್ಸ್ ನಾವು, ಏನಂತ ಗೊತ್ತಾ, ಲೇಟ್ ಆಗ್ತಾ ಇದೆ, ಬೇಗ ಬನ್ನಿ ಬೇಗ ಬನ್ನಿ ಅಂತ ಬೈದ್ಬಿಟ್ಟು ಬೇಗ ಬೇಗ ಹೋಗೋಣ ಬನ್ನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮಗೆ ಬಸ್ಸಲ್ಲಿ ಹೋಗಿ ಅಭ್ಯಾಸನೇ ಇಲ್ಲ, ಐಡಿಯಾನೂ ಇಲ್ಲ ಬಸ್ ಹೆಂಗಿರತ್ತೆ ಅಂತ. ಸೊ ಬಸ್ ಟೈಮಿಂಗ್ಸ್ಗೂ ಕಾರ್ ಟೈಮಿಂಗ್ಸ್ಗೂ ತುಂಬಾ ವ್ಯತ್ಯಾಸ ಇದೆ ಅಂತ ಇವತ್ತು ಗೊತ್ತಾಯ್ತು ನಂಗೆ.
ಸೊ ಆದರೂ ತುಂಬ ಹ್ಯಾಪಿ ಇವತ್ತು ಬಸ್ಸಲ್ಲಿ ಓಡಾಡಿ.
ಹ್ಞೂ ತುಂಬ ಹ್ಯಾಪಿ ಇವತ್ತು ಬಸ್ಸಲ್ಲಿ ಹೋಗಿದ್ದಕ್ಕೆ. ಈಗ ಇಳ್ಕೊಂಡ್ವಿ ನಾವು, ಚನ್ನಪಟ್ಟಣ ಬಸ್ ನಿ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ.
ಹಾಂ, ಸೊ ಈಗ ಹೊರಗಡೆ ಹೋದ್ರೆ ಗಾಡಿ ಸಿಗುತ್ತೆ ನಮಗೆ.
ಹಾಂ, ಬನ್ನಿ ಹೋಗೋಣ.
ಇಲ್ಲಿ ಹಿಂಗಿದೆ ಫ್ರೆಂಡ್ಸ್. ನಿಜ ಈ ಬಸ್ ಸ್ಟ್ಯಾಂಡ್ಗೆಲ್ಲ ಬರ್ದೆ ಜನ ಇಷ್ಟೊಂದೆಲ್ಲ ಸಿಗದೆ ಯಾವುದೋ ಕಾಲಾಗೋಗಿತ್ತು ನಮಗೆ.
ಕಾಯಿ.
ಮಾವಿನಕಾಯಿ ಕೇಳಕ್ ಹೋಗಿದ್ದಾಳೆ. ಅಲ್ಲಿ ಫೋನ್ ಪೇ ಗೂಗಲ್ ಪೇ ಇದ್ರೆ ಮಾತ್ರ ನಾವು ತಗೊಳ್ಳೋದು, ಇಲ್ಲ ಅಂದ್ರೆ ತಗೊಳಲ್ಲ. ಇದೆಂತ? ಓಕೆ,
ಹಾಂ, ಬನ್ನಿ ಹೋಗೋಣ.
ಭಾಳ ಸೂಪರ್. ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ನಾವು ಮಾವಿನಕಾಯಿ ತಗೋತಾ ಇದ್ದೀವಿ. ಇಪ್ಪತ್ತು ರೂಪಾಯಿ ಒಂದು ಮಾವಿನಕಾಯಿ ಅಂತೆ.
Twenty rupees. ಇನ್ನೊಂಚೂರು ಹಾಕಿಸ್ಕೊಳ್ಳಿ, ಸಾಕು
ಇನ್ನೂ ಬೇಕಾ?
ಸಾಕು.
ಸಾಕು. ಹ್ಞೂ, ಇಸ್ಕೊ.
ಎಸ್, ಗಾಡಿ ಬಂತು, ಹೊರಟಿದ್ದೀವಿ. ನಮ್ಮ ಮೇಗಿ ಅವರು ಸಿಕ್ಕಿದ್ರು ನಮಗೆ. ಹಾಯ್ ಹೇಳು ಮಗಿ. ಹಾಯ್ ಅಣ್ಣ, ಹಾಯ್ ಹೇಳಿ. ಹಾಯ್ ಅಣ್ಣ, ನೀವು ಒಂದು ಹಾಯ್ ಹೇಳ್ಬಿಡಿ ಹಂಗೆ. ಹಾಂ, ಇವರೇ ಮಾಡಿದ್ದು. ನಮ್ಗೆ ಎಷ್ಟು ದೂರ ನಡ್ಸಿದ್ದಾರೆ ಗೊತ್ತಾ ಇವತ್ತು ಬಿಸಿಲಲ್ಲಿ. ಹಾ,
ಅದಕ್ಕೆ ಐಸ್ ಕ್ರೀಮ್ ಕೊಡಿಸ್ತಾರ.
ನಂದಲ್ಲ ಗಾಡಿ, ಅವ್ರದ್ದು. ಅವರೇ ನಾವು ನಡೆಸಿರೋದು, ನಾನಲ್ಲ. ನನ್ನ ಗಾಡಿ ರೇಷ್ಮೆ ಅದೇ.
ಅಯ್ಯೋ, ಈ ಅಣ್ಣನ ಕತೆನಾ ಇದು? ಎಸ್, ಚನ್ನಪಟ್ಟಣ ಮನೆ ಬಂದ್ವಿ.
ನಮ್ಮ ಲೊಕೇಶನ್
Thank you Maggi. ನಮಸ್ಕಾರ ಅಣ್ಣ. ಓ thank you thank you ಅಣ್ಣ, thank you. ಹಾಂ ಹಾಂ,
ಏನ್ ನನಗ್ ಬೇಡ ಮಾವಿನಕಾಯಿ.
ಏ ನಿಮಗೆ ನಿಮಗೇನೆ
ತಗೊಳ್ಳಿ, ಪರವಾಗಿಲ್ಲ ತಗೊಳ್ಳಿ, ಪರವಾಗಿಲ್ಲ ತಗೊಳ್ಳಿ,
ಎಲ್ಲ, ನೀವೇ ಎಲ್ಲ ತಗೊಳ್ಳಿ. ಹಾಂ, ನಡಿ ನಡಿ, ಎಲ್ಲರಿಗೂ ಕೊಡಿ.
ಎಲ್ಲಾರ್ಗೂ ಶೇರ್ ಮಾಡ್ಕೊಂತೀನಿ.
ಸರ್ ನಮಸ್ತೆ, good afternoon sir. Hi, good morning. ಎಷ್ಟೊತ್ತಾಯ್ತು ನೀವು ಬಂದು?
ಬರ್ತೀವಿ ಅಂದ್ರೆ ನೀವೇನಾ?
ಏನೇ ಏನೇನೇನ
ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ಬೇಗ ಬರ್ತೀವಿ ಅಂದ್ರಲ್ಲ, ನೀವೇನಾ?
ಎದ್ದೊಳ್ತೀವಿ ಅಂದೆ, ಬೇಗ ಬರ್ತೀವಿ ಅಂತ ಹೇಳಿರಲಿಲ್ಲ. Good morning.
Good morning.
ಎಲ್ಲಿ ಎಲ್ಲಿ, ಬಾ ಬಾ ಬಾ.
ಅಮ್ಮ ಕೊಟ್ಲಿಲ್ಲ. Good morning
Good afternoon, good morning.
Sita, good morning.
ಹಾಂ ಸಿದ್ದಣ್ಣ ನಮಸ್ಕಾರ. ಅವಳಿಗೆ ಮೇಕಪ್ ಯಾಕಂಗೆ ಫುಲ್ಲು ಮುಖ ಎಲ್ಲ ಎಣ್ಣೆ ಹೊಡೆದಂಗಾಗಿದೆ.
ಮುಖ ನೋಡಕ್
ಏನು ಬಾಯಲ್ಲಿ ಮಾತಾಡಿ ಚಂದು? ಹಲೋ.
ಲೇಟಾಗಿದೆ ಲೇಟಾಗಿದೆ ಅಂತ ಕರೆಸ್ಕೊಂಡಿದ್ದಾರೆ. ಇನ್ನು ನಮ್ಮ ಸಿದ್ದಣ್ಣಂಗೆ ಮೇಕಪ್ ಮಾಡೋ ಮೂಡೇ ಬಂದಿಲ್ಲ. ಸೊ ಈಗ ಪಟ ಪಟ ಅಂತ ಮೇಕಪ್ ಮಾಡಿಸ್ಕೊಂಡು ರೆಡಿ ಆಗಬೇಕು. ಹ್ಞೂ
ಮೇಕಪ್ ಮುಗ್ದಿದೆ, ಈಗ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು. ಸೊ ಅಲ್ಲಿ ಯಾರ್ಯಾರೋ ಇದ್ದಾರೆ, ಅವ್ರದ್ದೆಲ್ಲ ಕಾಸ್ಟ್ಯೂಮ್ ಚೇಂಜ್ ಆದಮೇಲೆ ನಾನು ಮಾಡ್ಕೊತೀನಿ ಕಾಸ್ಟ್ಯೂಮ್.
ಕಾಸ್ಟ್ಯೂಮ್ ನೋಡಿ, ಶೂಟಿಂಗ್ ಎಷ್ಟು ಬರದಲ್ಲಿ ಸಾಗ್ತಾ ಇದೆ.
ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಆಯಿತು, ತಲೆ ಬಾಚಿಸ್ಕೊತಾ ಇದ್ದೀನಿ ನೋಡಿ.
ನಿಮಗೆ ಹಾಯ್
ಮೇಘಕ್ಕ ಮೇಘಕ್ಕ ಹಾಯ್ ಮಾಡು. Hi friends.
Hi friends, Trivikram ಹೇಳ್ದಂಗೆ. ಏ ಹಾಯ್ ಹೇಳ್ರೆ.
Hi
hi. ಅವರು ಇಬ್ರೀಗ ಆ್ಯಕ್ಟಿಂಗ್ ಮಾಡೋಕ್ಕೆ ರೆಡಿಯಾಗಿ ಕೂತ್ಕೊಂಡಿದ್ದಾರೆ.
Sandhya ma'am.
ಅವ್ರದ್ದು ಮೇಕಪ್ ಆಯಿತು ಅಷ್ಟೆ.
Hi friends.
Hi friends.
ಬೇಕಾದ್ರೆ ವಾಪಸ್ ಎಲ್ಲ ಕಟ್ ಮಾಡ್ಬೇಕು. ವಾಪಸ್ ಬರೋಣಾಗ ಹಿಂಗೆ ಬನ್ನಿ ಸರ್. ಆಗ ಬಂದ್ರಲ್ಲ, ಅದು ಬಂದು ವಾಪಸ್ ಬಂದು ಈ ಫೀಲ್ ಬಂದ್ಬಿಡಿ ಸರ್. ಓಕೆನಾ? ರೆಡಿ? ಡೈಲಾಗ್ ಈಗ ಅದು ಅದು ಅಲ್ಲಿಂದ ಗುಣ ಸರ್, ಆ ಡ್ಯಾನ್ಸ್ ಮಾಡೋದ್ರಿಂದ. ರೆಡಿ?
ಕ್ವಾಟ್ಲ್ಯಾಂಡು.
ಹ್ಮ್
ಹಂಗೆ ಇದ್ದೀರಾ? ನಿಧಾನಕ್ಕೆ ಸ್ಮೈಲಲ್ಲಿ ಕಣ್ಬಿಡಿ, ಕಣ್ಬಿಡಿ, ಹಂಗೆ ಸ್ಮೈಲಲ್ಲಿ ಸ್ಮೈಲ್ ಇದ್ದೀರಾ? ಓಕೆ.
ಕಳ್ಳದೀಪು.
ಕಳ್ಳ ಕಳ್ಳದೀಪ.
ಕದಿಯೋದೆಲ್ಲ ನೀವು ಬೇರೆ ಕಳ್ಳರಂತಾರಲ್ಲ, ಯಾವ ಜಾಗದಲ್ಲಪ್ಪ ಕದೀತೀರಾ, ನೀವು ಕದೀತೀರಾ, ಬೇರೆಯವ್ರ ಮೇಲೆ ಕಳ್ಳರಂತೀರ.
ಯಾಕೆ Vikki ಅಣ್ಣ ಏನ್ ಕದ್ರು?
ಏ, ನಾವು ಅಲ್ಲಿ ಓನರ್ನೇ ಕೇಳ್ತಿದ್ದಿದ್ದು ತಾನೆ?
ನಾವು ಕದಿಯೋ ಸೀನೆಲ್ಲ ಇಲ್ಲ.
ಓನರ್ ಇದ್ದಲ್ಲಿ.
ಹ್ಮ್ ಹೋಗಿದ್ರೆ ಜಾಗದಿಂದ ಆಚೆಗೆ ಬರ್ತಿರಲ್ಲ ನೀವು.
ಹ್ಞೂ.
ಅವರೇ ಕಿತ್ಕೊಂಡ್ರು.
ಇಲ್ಲೊಂದು.
ಕಾಲಂ ಚೆನ್ನಾಗಿದೆ.
ಡೈಲಾಗ್ ನಿಧಾನಕ್ಕೆ. ಹಂಗೆ ಬಿಟ್ರಿ, ಹಂಗೆ ನೋಡಿದ್ರಿ ನೋಡಿದ್ರೆ ಒಳ್ಳೆ ನೋಡಿದ್ರಿ, ನೋಡ್ತೀರಿ, ಹಂಗೆ ನೋಡ್ತೀರಿ, ಹಂಗೆ ನೋಡ್ತಾ ಇದ್ದೀರಾ? ಕಟ್ ಮಾಡಿ.
ಯಾರು ಲೈಟ್ ಮಾಡಿದ್ರು? ಅಯ್ಯೇ, ಸುಮ್ಮನೆ ಇರೋಕ್ಕಾಗಲ್ಲ ಅದಕ್ಕೆ. ಲೈಟ್ ಮಾಡು. ಹಾಂ, ಬಿಡು. ರೆಡಿ.
Roll thermocol down.
Hi friend.
hi Friends.
ಹಾ,
ಕರಿ.
ರೆಡಿ ರೆಡಿ, ಕರೆ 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 ಕರೆ, ಥರ್ಮೋಕೋಲ್ ಬರ್ರಿ.
ಇಲ್ಲೇ. ಉಲ್ಲಾಸ.
ಈ ಸ್ಟ್ಯಾಂಡ್ ಇನ್ನೊಂಚೂರು ರೈಟ್.
ಯಾವ್ದಮ್ಮ ಇದು?
ವಾವ್, ಸಾಕು ಸಾಕು ಸಾಕು.
ಹಂಗೆ ನೋಡ್ತೀರಿ, ಹಂಗೆ ನೋಡ್ತೀರಿ, ಹಂಗೆ ನೋಡ್ದೇವ್ರ ಭಯ ಭಯ. Dialogue man.
ಅದು ಸರಿ.
ನೀನು ಅಲ್ಲೇನು ಮಾಡ್ತಿದ್ದೆ?
ಅದು ಸುಕೃತ ಮತ್ತೆ ಸಾನ್ವಿ ಎಲ್ಲ ಕಣ್ಣ ಮುಚ್ಚಲು ಆಡ್ತಿದ್ರಲ್ಲ, ಅದಕ್ಕೆ ಜೊತೆಲಿ ಆಡುವ ಅಂತ ಬಂದಿದ್ದೆ.
ಅದು ಸಾನ್ವಿಕ ಮತ್ತೆ ಸುಕೃತ ಅಲ್ಲ ಕಣ್ಣ ಮುಚ್ಚಲ ಆಡ್ತಿದ್ರಲ್ಲ, ಅದಕ್ಕೆ ಅವ್ರ ಜೊತೆ ಆಡುವ ಅಂತ ಬಂದಿದ್ದೆ.
ಕಣ್ಣೆ ಮುಚ್ಚಲು ಆಡೋಳಗೆ ಭದ್ರನ್ ಪಾಣಿತವೇನ್ ಕೆಲಸ?
ಹ್ಞೂ ಹ್ಞೂ ಕಣ್ಣ ಮುಚ್ಚಾಲ ಆಡೋಂಗೆ ಭದ್ರನ್ ರೂಮ್ ತಾವೇನು ಕೆಲಸ?
ಹ್ಮ್ ಹಂಗೆ ನೋಡಿದ್ರಿ, ಅದು ಬಚ್ಚಿಟ್ಕೊಳ್ಳುವ ಅಂತ ಜಾಗ ಹುಡುಕ್ತಿದ್ದೆ.
ಅದು ಬಚ್ಚಿಟ್ಕೊಳ್ಳುವ ಅಂತ ಜಾಗ ಹುಡುಕ್ತಿದ್ದೆ.
ಅನುಮಾನ ಬಂತು. ಬಚ್ಚಿಟ್ಕೊಳ್ಳೋದಿರ್ಲಿ, ಹಿಂದೆ ನೋಡಿದ್ರಿ ಕೈಲೇನದೆ ಮುಚ್ಚಿಟ್ಕೊಂಡಿರೋದೇನು?
ಬಚ್ಚಿಟ್ಕೊಳ್ಳೋದು ಆಮೇಲೆ.
ಒನ್ ಮೋರ್. ಲೇ ಇಲ್ಲ ಇಲ್ಲ ಡೋರ್ ಕ್ಲೋಸ್. ತಪ್ಪಲ್ವೇ?
ನೋಡಿದ್ರಿ ಅವಳನ್ನ ಅಸಹ್ಯ ಅನಿಸ್ತು. ಬನ್ನಿ, ಇವಳು ನನ್ಗೆ ಯಾವ ಕಡೆಯಿಂದನೂ ಅವ್ವ ಅಲ್ಲ. ಏನೋ ನನ್ನ ಟೈಮ್ ಸರಿ ಇಲ್ಲದೆ ಇಷ್ಟ ಇಲ್ಲದೆ ಇದ್ರುವೆ ಅವ್ವ ಅಂತ ಒಪ್ಕೋಬೇಕಾಗ್ತದೆ ಅಟೆಯ. ಹಿಂಗಿದ್ರಿ ಸರ್ ನಿಮ್ ಡೈಲಾಗು. ಅವಳು ಹೇಳೋದು ನಿನ್ನ ಒಳ್ಳೋದಿಕ್ಕೆ ಅಲ್ವೇ? ಹಂಗೆಲ್ಲ ಮದುವೆ ಹೆಣ್ಣರಟ್ಟಿ.
ನೋಡಿ, ನಮ್ಮ ಸೆಟ್ಟಲ್ಲೆಲ್ಲ ಹೋಗ್ಬಿಟ್ಟು ಮಾವಿನಕಾಯಿ ಕುಯ್ಕೊಂಬಂದಿದ್ದಾರೆ. ನಮಗೆ ಎರಡು ಕೊಟ್ಟರು, ಎರಡು ಮಾವಿನಕಾಯಿ ಕೊಟ್ಟರು.
ನಾವು ಅದನ್ನು ತಗೊಂಡೋಗಿ ನಾವು ಎರಡು ಕೊಟ್ಟರು ಅಂದರೆ
ಎರಡು ಕೊಟ್ಟಲಿಲ್ಲ, ಎರಡು ಮಾವಿನಕಾಯಿ ಕೊಟ್ಟರು.
ತಗೊಂಡೋಗಿ ನಾವು ಉಪ್ಪಿನಕಾಯಿ ಹಾಕೋತೀವಿ.
ನೋಡಿ ಅಲ್ಲಿ ಎಲ್ಲ ಸೀನ್ ನಡೀತಾ ಇದೆ.
ತ್ರಿವಿಕ್ರಮಣ್ಣ, ಮುನಿ ಅಣ್ಣ,
ಬಂಟು, ಹಾಯ್ ಬಂಟು.
ನ್ಯೂಸ್ ಚಾನಲ್ ಅವ್ರು ಇರ್ತಾರಲ್ಲ ಹಂಗೆ ನಾವು ಸೆಟ್ಟಲ್ಲಿ. ಹೌದ್ ತಾನೆ?
ಹೌದು.
ಹಾಂ ಆಯ್ತು,
ಆಯ್ತು.
ಫಾಲೋ ಮಾಡ್ತೀವಿ, ಫಾಲೋ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರೆ ಶೂಟಿಂಗ್ ಕೆಲಸ ಮಾಡೋರು ಯಾರು?
ಎಲ್ಲ ಮಾಡ್ತೀವಿ.
ಆಕ್ಷನ್.
ಕಣ್ಣ ಮುಚ್ಚೆ ಗಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಮ್ಮಯ ಅಕ್ಕಿ ನಿಮ್ಮಯ ಅಕ್ಕಿ ಬಿಟ್ಟೆ ಬಿಟ್ಟೆ ಕೂಕ. ಸರು ಅಕ್ಕ, ನೀವು ನನ್ನ ಜೊತೆ ಆಟಾಡಕ್ ಬರ್ತೀರಾ?
ಇಲ್ಲ ಪುಟ್ಟ, ನೀನ್ ಭದ್ರಮಕ್ಕನ ರೂಮ್ ನೋಡಿದ್ಯಾ?
ಹಾ, ನೋಡಿದ್ದೀನಿ.
ಹೆಂಗ್ ಹೋಗ್ಬೇಕು?
ಹಿಂಗೆ ಸ್ಟ್ರೈಟ್ ಆಗಿ ಹೋಗಿ ಅಡುಗೆ ಮನೆ ಪಕ್ಕದಲ್ಲಿದೆ.
ಹಾ ಸರಿ, ನೀನ್ ಆಟ ಆಡ್ತಾ ಇರು, ಆಮೇಲೆ ಬಂದು ನಿನ್ನ ಸೇರ್ಕೊತೀನಿ.
ಓಕೆ, ಬರ್ಕತ್ತೀರಾ ಸರ್? ಮಾನಿಟ್ರು ಮಾನಿಟ್ರು ನಾನು ಹೇಳ್ತಾ ಹೋಗ್ತೀನಿ ಸರ್, ಹೇಳ್ತಾ ಹೋಗ್ ಮಾಡ್ತಾ ಹೋಗ್ತೀರಲ್ಲ. Take ready. ಇಲ್ಲಿ ಎಷ್ಟು ಒಂದು ಐದು ಜನದ ಯೂಟ್ಯೂಬ್ ಅದ, ಒಂದ್ ಯೂಟ್ಯೂಬಲ್ಲೂ ಏನು ನೋಡ್ಲಿಲ್ಲ ಮುದ್ದು ಬಾಬಾ ಮನಸ್ಸು.
ಹಾಂ, ಹುರ್ಗಾಳದು
ಹುರ್ಗಡ್ಲೆ ತಗೊಂಡೋಗ್ತಾ ಇದ್ದೀನಿ ಏನೋ ಒಂದು.
ಏನೋ ಒಂದೆಲ್ಲ ಕೊಡೋಕ್ಕಾಗಲ್ಲ, ಹುರ್ಗಾಳದು.
ಹಾಂ,
ಬನ್ನಿ
ಕಂಪ್ಯೂಟರಲ್ಲಿ ಮಾಡಿರೋ ಡ್ರಾಯಿಂಗು.
ಚಿತ್ರ ಬಿಡ್ಸಕ್ ಬಂದಿದ್ರೆ ಹಂಗೆ ಗಾಳಿಲೇ ನೀನ್ ಚಿತ್ರ ಬಿಡಿಸ್ಬಿಟ್ಟಿನಿ ಕಣಮಿ.
ಯಾ ಹಂಗೆ ನಾನು ಚಿತ್ರ ಬಿಡ್ಸಕ್ ಬಂದಿದ್ರೆ ಗಾಳಿಲೇ ಚಿತ್ರ ಬಿಸಾಕ್ಬಿಡ್ತಿದ್ದೆ ಕಣಮ್ಮಿ.
ಏನೋ ನೆನಪಾಯ್ತು, ಕ್ಯಾಮ್ರಾ ಅಡ್ಬಿಟ್ಟು ಯೋಚನೆ ಮಾಡಿದ್ರಿ, ಹಂಗೆ ನೋಡಿದ್ರಿ, ಚಿತ್ರ ಬರೆಯಕ್ ಬರ್ದೋದ್ರೇನಂತೆ. ಹಂಗೆ ನೋಡಿ ಅದನ್ನ, ಅದ್ ನೋಡಿದ್ರಿ, ಪೇಂಟ್ ನೋಡಿ ಹಂಗೆ.
ಟಿಶ್ಯೂ
ಮುಗೀತ ನಾವ?
ಮುಗೀತವ?
ಮುಗೀತು ಅಂತೂ ಒಂಬತ್ತು ಗಂಟೆಗೆ ಮುಗೀತು.
ಹ್ಞೂ ಈಗ ಮೇಕಪ್ ರಿಮೂವಲ್ ಆಗ್ತಾಯಿದೆ.
ಹ್ಞೂ ಹ್ಞೂ
ಸೊ ಈಗ ಹೊರಡಬೇಕು.
ಗೌಡ್ರೆ ಒಂಚೂರು ಸೈಲೆಂಟ್ ರೆಡಿ ಅಲ್ಲಿಂದ.
ಹ್ಞೂ
ಬಂಟು ಇವತ್ತಿಗೆ ನನ್ನ ಇವತ್ತಿಂದು ಶೂಟಿಂಗ್ ಮುಗಿದಿದೆ. ಸೊ ನೀವು ಯಾರ್ಯಾರು
ಇದು ಯಾವ್ದಿದೆಯಾ ಫಸ್ಟ್ ಹೇಳ್ತಿರೋದು ಹಿಂಗೆ ಹೇಳು. ಬೇರೆ ಟೈಮ್ ಮುಗ್ದಾಗೆಲ್ಲ ಪಟ್ ಅಂತ ಹೋಗ್ಬಿಡೋಳು.
ಹಾಂ
ಸುಮ್ಮನೆ ಇರಿ ನೀವು, ಹಂಗೆಲ್ಲ ಮಾನ ಮರ್ಯಾದೆ ಕಳಿಬಾರ್ದು, ಹಂಗೆಲ್ಲ ಮಾನ.
ಸುಮ್ ಕೇಳಿಸ್ಕೋಬೇಕಷ್ಟೇ ನಾನು, ಏನು ಮಾತಾಡಂಗಿಲ್ಲ.
ಸೊ ನೀವು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ನೀವು ಹಂಗೆಲ್ಲ ಮಾಡಬಾರ್ದು, ಇಲ್ಲಿ ಬನ್ನಿ ಇಲ್ಲಿ. ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಎಲ್ಲ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್
ಹಾಂ, ಇರಲಿ ಇರಲಿ.
ತಗೋ ನೋಡಿ, ಸ್ಪೂನಲ್ಲಿ
ಮಾಡಿ. ಈ ವಿಡಿಯೋ
ನೋಡಿ ಅಲ್ಲಿ ಚಿಕ್ಕ
ತಿನ್ನಲ್ಲ, ಸೌಟಲ್ಲಿ ತಿಂತಾಳೆ ಊಟನ.
ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ರೆ
ಅಯ್ಯಪ್ಪ.
ನಿಧಾನಕ್ಕೆ ಕೇಳ್ಬೇಕು, ಸ್ಪಷ್ಟ ಪೂರ್ತಿ ಇವಾಗ ಅರ್ಥ ಆಗುವಂಗೆ.
ಹಾಂ,
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ದಯವಿಟ್ಟು ನಮ್ಮ Muddusose ಸೀರಿಯಲ್ಗೆ ಸಪೋರ್ಟ್ ಮಾಡಿ.
ಊಟ ಕೊಡ್ತೀವಿ.
ಇವ್ರದ್ದು ಒಂದು ಸ್ವಲ್ಪ ಬಾಯಿ ಮುಚ್ಚಕ್ಕೆ ಹೆಲ್ಪ್ ಮಾಡಿ.
ಇಟ್ಕೊಳ್ಳಿ ಪ್ಲೇಟು.
ನೋಡಲ್ಲಿ.
ಕಾಣಿಸೋದೇ ಇಲ್ಲ.